Hello friends, welcome welcome back to my YouTube channel. So K P S C ಕಡೆಯಿಂದ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಏನ್ ಒಂದಷ್ಟು ಅಧಿಸೂಚನೆಗಳು ಬಂದಿದ್ದುಲ್ಲ, ಅವೆಲ್ಲ ರದ್ದಾಗ್ತವು ಅಂಡ್ ಹೊಸದಾಗಿ ನೋಟಿಫಿಕೇಶನ್ಸ್ ಗಳ ಬರ್ತಾವ. ಸೊ ರೀಸನ್ ಏನ್ ಇಲ್ಲ, ರೀಸನ್ ಇಷ್ಟ ಐತಿ. ಏನಂದ್ರು ಏನ ಮೊನ್ನೆ ಒಳ ಮೀಸಲಾತಿ ಜಾರಿಗೆ ಬಂತ್ಲ, ಆ ಒಳ ಮೀಸಲಾತಿನ ಅನ್ವಯಿಸಿಕೊಂಡ ಹೊಸದಾಗಿ ನೋಟಿಫಿಕೇಶನ್ಸ್ ಗಳ ಬರ್ತಾವು. ಅಂಡ್ ಯಾವೆಲ್ಲ ಹುದ್ದೆಗಳಿಗೆ ಹೊಸದಾಗಿ ನೋಟಿಫಿಕೇಶನ್ಸ್ ಬರ್ತಾವು, KAS ರದ್ದಾಗ್ತೈತೇನ, ಪಿ ಡಿ ಒನು ರದ್ದಾಗ್ತೈತೇನ ಅನ್ನೋ ಒಂದಷ್ಟು ಕ್ವಶನ್ಸ್ ಗಳಿಗೆ ಆನ್ಸರ್ ನೋಡ್ತಾ ಹೋಗೋಣ. ಸೊ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಏನೇನ್ ಒಂದು ನೋಟಿಫಿಕೇಶನ್ಸ್ ಬಂದವು, ಇವನ್ ಎಕ್ಸಾಮ್ ನಡೆದ್ರೂ ರದ್ದಾಗ್ತವು. ಒಳ ಮೀಸಲಾತಿನ ಅನ್ವಯಿಸಿಕೊಂಡ್ ಅಳವಡಿಸಿಕೊಂಡ ಹೊಸದಾದಂತ ನೋಟಿಫಿಕೇಶನ್ಸ್ ಗಳ ರಿಲೀಸ್ ಆಗ್ತಾವ. ಸೊ ಇಲ್ಲಿ KAS ಮತ್ತು ಪಿ ಡಿ ಒ ಬಗ್ಗೆ ಬಹಳ ಕ್ವಶನ್ಸ್ ಅದಾವ. KAS ಅನ್ನು ಆಗ್ಬಹುದೇನಾ, ಪಿ ಡಿ ಒನು ಆಗ್ಬಹುದೇನಾ ಅಂತ ಹೇಳಿ. ಇದು KAS ಮತ್ತೆ ಪಿ ಡಿ ಒಗೆ ಸಂಬಂಧ ಬರಂಗಿಲ್ಲ. KAS ಪರೀಕ್ಷೆ ಮೇನ್ಸ್ ಒಂದು ರಿಸಲ್ಟ್ ಅನ್ನು ಮೇನ್ಸ್ the October end ಒಳಗೂ ಬರೋ ಚಾನ್ಸಸ್ ಐತಿ. ಸೊ ಹಿಂಗಾಗಿ KAS ಗೆ ಯಾವುದೇ ರೀತಿ ಸಂಬಂಧ ಇಲ್ಲ ಈ ಒಂದು ಸುತ್ತೋಲೆ ಏನು KPSC ಹೊರಡಿಸೈತ್ಲ ಅದು. ಇನ್ನು ಪಿ ಡಿ ಒಗೂ ಅಷ್ಟೇ ಸಂಬಂಧ ಇಲ್ಲ. ಯಾಕಂದ್ರೆ ಪಿ ಡಿ ಒ ಒಂದ್ ನೋಟಿಫಿಕೇಶನ್ ಬಂದಿದ್ದು ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ಹಿಂಗಾಗಿ ಪಿ ಡಿ ಒಗೆ KAS ಗೆ ಸಂಬಂಧ ಬರಂಗಿಲ್ಲ. ಸೊ ಏನ್ ಒಂದು ಪ್ರೊಸೆಸ್ ನಡೆದೈತ್ಲ ಅದು ಕಂಟಿನ್ಯೂ ಆಗ್ತೈತಿ. ಸೊ ಹಂಗಾದ್ರ ಯಾವೆಲ್ಲ ಹುದ್ದೆಗಳಿಗೆ ಒಂದು Re-notification ಆಗ್ತದ ಅಂತ ಹೇಳಿ ನೋಡೋದಾತಂದ್ರ, ಫಸ್ಟ್ ನಿಮ್ದು ಮೋಟಾರ್ ವಾಹನ ನಿರೀಕ್ಷಕರು, ಇನ್ನ ಲ್ಯಾಂಡ್ ಸರ್ವೇಯರ್, ಭೂಮಾಕ ಭೂಮಾಪಕರು ರದ್ದಾಗ್ತದ ಅಂಡ್ Re-notification ಬರ್ತದ. ಅಗೇನ್ ಇಲ್ಲಿ ಸ್ಟ್ರೆಸ್ ಆಗುವಂತದ್ದು ಏನಿಲ್ಲ. ಇನ್ನ ಕೃಷಿ ಅಧಿಕಾರಿಗಳ ಒಂದೇನು ಆ ನೇಮಕಾತಿ ಒಂದ್ ನೋಟಿಫಿಕೇಶನ್ ಬಂದಿತ್ಲ, ಅದು ರದ್ದಾಗ್ತದ. ಸೊ ನೆಕ್ಸ್ಟ್ ಸಹಾಯಕ ಪ್ರಾಧ್ಯಾಪಕರು, ಅದಾದ ತಕ್ಷಣ ಸಹಾಯಕ ಕಾರ್ಯಪಾಲರು, ಗ್ರೂಪ್ ಬಿ ಒಂದು ಹುದ್ದೆಗಳಿಗೆ ನೋಟಿಫಿಕೇಶನ್ ಬಂದಿತ್ಲ ಅದ್ ರದ್ದಾಗ್ಬೋದು. ಅಂಡ್ ಸಿವಿಲ್ ಜಡ್ಜ್ ಹುದ್ದೆಗಳು, ಆಮೇಲೆ gazetted probationary group A and B. So totally ಒಂದು ಇಪ್ಪತ್ತೆಂಟು ನೋಟಿಫಿಕೇಶನ್ಸ್ ಗಳು ರದ್ದಾಗಿ ರೀ ನೋಟಿಫಿಕೇಶನ್ಸ್ ಗಳ ಬರ್ತಾವ. ಸೊ ಯಾರೆಲ್ಲ ಈ ಒಂದ್ ಪರೀಕ್ಷೆಗೆ ಪ್ರಿಪೇರ್ ಆಗತ್ತಿದ್ರಿ ಅಥವಾ ಆಲ್ರೆಡಿ ಎಕ್ಸಾಮ್ ನಡೆದ ಕಸ ಅವು ರದ್ದಾಗೋ ಚಾನ್ಸ್ ಐತಿ. ಸೊ ಇನ್ನಷ್ಟು ನಿಮ್ಮ ಪ್ರಿಪರೇಷನ್ ನ ತೀವ್ರ ಮಾಡ್ಕೊಳ್ರಿ. ಅಂಡ್ ಕ್ಲಿಯರ್ ಮಾಡೋದಿಷ್ಟು ಪಿ ಡಿ ಒ ಮತ್ತು KAS ಒಂದು ಪರೀಕ್ಷೆ ನೋಟಿಫಿಕೇಶನ್ಸ್ ಗಳಿಗೆ ಒಂದು ಸುತ್ತೋಲೆಗೆ ಯಾವುದೇ ಸಂಬಂಧ ಇಲ್ಲ. K A S P D O already one is to three results ಅನ್ನು ಬಿಟ್ಟಾರ ಪಿ ಡಿ ಒದ, KAS ಅದ್ ಮೇನ್ಸ್ ಅನ್ನು ಆಗೈತಿ. ಹಿಂಗಾಗಿ KAS ಪಿ ಡಿ ಒಗೆ ಈ ಒಂದು ನೋಟಿಫಿಕೇಶನ್ ನಿಂದ ಏನು ಸಂಬಂಧ ಇಲ್ಲ ಅಂಡ್ ರಿಕ್ರೂಟ್ಮೆಂಟ್ ಪ್ರೊಸೆಸ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ. I hope ಈ ಒಂದು ವಿಡಿಯೋ ಯೂಸ್ಫುಲ್ ಆಗೈತೆ ಅನ್ಕೋತೇನೆ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.